ಶ್ರೀ ಗುರುಗಣಾಧಿಪತಯೇ ನಮಃ. ವಿಘ್ನದ್ವಾಂತ ನಿವಾರಣೈಕಧರಣೀರ್ ವಿಘ್ನಾಟವೀ ಹವ್ಯವಾ ವಿಘ್ನವ್ಯಾಲಕುಲ ಪ್ರಮತ್ಥ ಗರುಡೋ ವಿಘ್ನೇವ ಪಂಚಾನನ ವಿಘ್ನೋ ತುಂಗಗಿರಿ ಪ್ರಭೇದನ ಭವಿ ವಿಘ್ನಾಬ್ಧಿ ಕುಂಭೋದ್ಭವ ವಿಘ್ನೌಗಾಭ್ರಕುಲ ಪ್ರಚಂಡ ಪವನೋ ವಿಘ್ನೇಶ್ವರ ಪಾಹಿ ಮಾಂ. ಮುದದಿಂದ ನಿನ್ನ ಕೊಂಡಾಡುವೆ ಅನವರತ ಮದವೂರ ವಿಘ್ನೇಶ ದೇವ ಜಗದೀಶ ಮುದದಿಂದ ನಿನ್ನ ಪರಬ್ರಹ್ಮ ರೂಪ ವೇದಾಂತ ಸಾರ ಪ್ರಿಯ ಪುರುಹೂತನಮಿತ ದಿವ್ಯಾಂಗ್ರಿ ಕಮಲ ಗಿರಿಜಾತೆಯನುಗನಾದಿತ್ಯ ಕೋಟಿ ಪ್ರಕಾಶ ಕರಿವದನ ಕರುಣಾ ಸಮುದ್ರ ಭವ ಚಿತ್ರ ಮುದದಿಂದ ನಿನ್ನ ಭರದಿಂದ ರಕ್ಕಸರ ಪುರವ ಸಾಧ್ಯವ ಮಾಡಿ ಹರಿ ಮೊದಲು ನಿನ್ನ ನರ್ಚಿಸಿ ಮೆಚ್ಚಿಸಿ ಹರಿವಿರಿಂಚಿಗಳೆಲ್ಲ ಜಯ ಜಯ ಜಯವೆನಲು ವರವಿತ್ತು ಮೆರೆದೆ ಗಣನಾಥ ಪ್ರಖ್ಯಾತ ಮುದದಿಂದ ನಿನ್ನ ಆ ಅದಕ್ಕೆ ಒಳ್ಳೆಯ ಕಲೆಯನ್ನು ಕಲಿಸಬೇಕು ಮಕ್ಕಳಿಗೆ. ಆ ಕಲೆಯಲ್ಲಿ ಏನಾದರೂ ಸಾಧನೆ ಬೇಕಲ್ಲ. ಸುಮ್ಮನೆ ಹೋಗಿ ಈಗ ಮಾಡ್ಕೊಂಡು ಬಾ ಅಂತ ಹೇಳಿದ್ರೆ ಆ ಕಲೆಯಲ್ಲಿ ಸಾಧನೆ ಏನು? ಕಲೆ ಮುಗಿಸಿ ಕೆಳಗಿಳಿಯುವಾಗ ನಮ್ಮ ಮನೆಯ ಮಗಳಾಗ್ಲಿ ಮಗನಾಗ್ಲಿ ನಾಲ್ಕು ಜನ ವೇದಿಕೆಯಲ್ಲಿ ಎದುರು ಮುಂದಿದ್ದವರು, ಓಹ್ ಯಾರು ನಿಮ್ಮ ಅಪ್ಪ ಅಮ್ಮ ಅಂತ ಕೇಳುವಾಗ ಆಗಬೇಕು ಹೊರತು ನನ್ನ ಫೋನ್ ನಂಬರ್ ತಕೋ ಅಂತ ಹೇಳುವಾಗ ಆಗಬಾರದು. ಸಾಧನೆ ಬೇಕಲ್ಲ ಏನಾದರೂ. ಅದಕ್ಕೆ ಇವತ್ತು ಹೈಯೆಸ್ಟ್ ನೂರ ಏ ಒಂದು ವರ್ಷದಲ್ಲಿ ಮುನ್ನೂರು ಮದುವೆಯಲ್ಲಿ ನೂರ ಮೂವತ್ತಕ್ಕೂ ಹೆಚ್ಚು ಡೈವೋರ್ಸ್ ಕೋರ್ಟಿಗೆ ಬರ್ತಾ ಉಂಟು. ಕಾರಣ ಹೊಂದಾಣಿಕೆ ಇಲ್ಲ, ವಿಚ್ಛೇದನ. ಗಂಡನ ಗೊರಕೆಗಾಗಿ ಹೆಂಡತಿ ವಿಚ್ಛೇದ. ಅಲ್ಲಿಗೆ ಹತ್ತಿ ಇಟ್ಟು ಬಿಟ್ಟರೆ ರಗಳೆ. ಒಂದು ಮನೆಯಲ್ಲಿ ಒಂದು ಹುಡುಗಿ ದೊಡ್ಡದಾಗ್ತಾ ಇದೆ ಅಂತ ಆದರೆ ಒಳ್ಳೆಯ ಗೃಹಿಣಿ ಆಗುವುದು ಹೇಗೆ ಅಂತ ಫಸ್ಟ್ ಅವರಿಗೆ ಕಲಿಸಬೇಕು. ಒಂದು ಮನೆಯಲ್ಲಿ ಒಬ್ಬ ಹುಡುಗ ದೊಡ್ಡದಾಗ್ತಾ ಇದ್ದಾನೆ ಅಂತ ಆದರೆ ಒಳ್ಳೆಯ ಗೃಹಸ್ಥ ಆಗುವುದು ಹೇಗೆ ಅಂತ ಫಸ್ಟ್ ಕಲಿಸಬೇಕು. ಅದು ಜೀವನದ ಉದ್ದಕ್ಕೂ ಆಗಾಗ್ತದೆ ಅವರಿಗೆ. ಈಗ ಸರಿಯಾಗಿ ಮದುವೆಗೆ ಹೋಗ್ಲಿಕ್ಕೆ ಉಂಟು. ಮೊನ್ನೆ ಇತ್ತು ಇದರಲ್ಲಿ ವಾಟ್ಸ್ಆ್ಯಪಲ್ಲಿ, ಮದುವೆ ಮಂಟಪದಲ್ಲಿ ವಧುವಿಗೆ ಬಲವಂತವಾಗಿ ಸಿಹಿ ತಿನ್ನಿಸಿದ ವರ. ಇವ ಮೈಸೂರು ಪಾಕಕ್ಕೆ ಆಗ್ತಾ ಇದ್ದಾನೆ ಬಾಯಿಗೆ ಮದುಮಗಳಿಗೆ. ಅವಳಿಗೆ ಪಾಪ ಶುಗರ್ ಉಂಟ, ಅಲ್ಲ ಹಲ್ಲಿಗೆ ಕ್ಲಿಪ್ ಹಾಕಿದ, ಅಲ್ಲ ನಾಚಿಗೆಯೋ, ಕಪಾಳಕ್ಕೊಂದು ಚಾಟಲ್ಲ ಇಟ್ಲು ಮದುಮಗನ. ಮದುಮಗ ಸಹ ಸಾಮಾನ್ಯ ಹುಡುಗನ, ಆವಾಸ ನರೇಂದ್ರ ಕುಮಾರ್ ಕೋಟದವರಾಗಿ ಒಳ್ಳೆ ಸಿಕ್ಸ್ ಪ್ಯಾಕ್ ಹುಡುಗ. ಕರೆಕ್ಟ್, ಹಾ ಕರೆಕ್ಟ್ ಅಲ್ಲ ಇದ್ರೆ ಹೋಗುವಾಗ ದುಡ್ಡು ಕೊಡುದವರೇ. ಹಾ ಕರೆಕ್ಟ್. ಮದುಮಗ ಮದುಮಗಳನ್ನು ಬಗ್ಗಿಸಿದ ನಡು ಬೆನ್ನಿಗೊಂದು ಟಿಪ್. ಅದಕ್ಕೆ ಹೇಳುದು ಫಸ್ಟಿಗೆ ಟೈಲರಲ್ಲಿ ಹೇಳಬೇಕು, ನಡು ಬೆನ್ನಲ್ಲಿ ಜಾಗ ಬಿಡಬೇಡಿ, ಅಗರಬತ್ತಿಯಲ್ಲಿ ಹೊಡೆಯುವುದಾದ್ರೂ ಜಾಗ ಬಿಡಬೇಡಿ. ಕೆಲವರ ನಡುಬೆನ್ನಲ್ಲಿ ಬಿಟ್ಟ ಜಾಗೆ ನೋಡಿದ್ರೆ ಎರಡು ಕುಟುಂಬದವರು ಹೊಡಿಬಹುದು. ಜಾಗ ಬಿಟ್ಟು ನೋಡಿ, ಇಲ್ಲಿ ಜಾಗ ಬಿಟ್ಟು ಕೊರೋನಾ ವ್ಯಾಕ್ಸಿನ್ ಬಂತು. ಈಗ ಕೆಲವರು ಇಲ್ಲೆಲ್ಲ ಜಾಗ ಬಿಡ್ಲಿಕ್ಕೆ ಶುರು ಮಾಡಿದ್ದಾರೆ. ನೆಕ್ಸ್ಟ್ ಉದ್ಯಾವರಕ್ಕೆ ಹೌಸ್ಫುಲ್ ಆಗ್ತದೆ ನೋಡಿ. ಗಂಟು ನೋವು ಮತ್ತು ಸಂಧಿವಾತ ಶುರು ಆಗ್ತದೆ. ಮುರಳೀಧರ ಶರ್ಮರ ಹತ್ರವೇ ಹೋಗ್ಬೇಕಷ್ಟೆ. ಎಲ್ಲಿ ಜಾಗ ಬಿಡ್ತೇವೋ ಅಲ್ಲಿಗೆ ದೇವರು ಕಾಯಿಲೆ ಕೊಡ್ತಾನೆ. ಅದಕ್ಕೆ ಜಾಗ ಸ್ವಲ್ಪ ಕಡಿಮೆ ಬಿಡಿ, ಅಲ್ಲಲ್ಲಿಗೆ ಕಾಯಿಲೆ ಬಂದ್ರೆ ಹೇಗೆ? ಪುಣ್ಯಕ್ಕೆ ಮುಖದಿಂದ ಸ್ಟಾರ್ಟ್ ಮಾಡಿದ್ದಾನೆ ಮಾಸ್ಕ್ ದೇವರು, ಮೇಲಿಂದ ಉತ್ತರದಿಂದ ಸ್ಟಾರ್ಟ್ ಮಾಡಿದ್ದಾನೆ. ಮೊದಲೆಲ್ಲ ನೋಡಿ ಪಲ್ಸ್ ನೋಡಿ ಮದ್ದು ಕೊಡ್ತಾ ಇದ್ರು. ಪಲ್ಸ್ ಮತ್ತು ಸ್ಟೆಥೋಸ್ಕೋಪು, ಥರ್ಮೋಮೀಟರ್ ಇಷ್ಟೇ ಇದ್ದದ್ದು. ಜ್ವರ ಬಂದರೆ ಥರ್ಮೋಮೀಟರ್, ಸ್ಟೆಥೋಸ್ಕೋಪ್, ಪಲ್ಸ್. ಈಗ ಕೆಲವರು ಪಲ್ಸ್ ನೋಡ್ತಾರೆ, ಕೆಲವರು ಪರ್ಸ್ ನೋಡುದು. ಪರ್ಸಲ್ಲಿದ್ದರೆ ಮೊನ್ನೆ ಒಬ್ಬನ ಶ್ವಾಸಕೋಶದಲ್ಲಿ ಜಿರಳೆ, ಐದು ಲಕ್ಷ ಖರ್ಚಾಯಿತು, ಜಿರಳೆಲ್ಲೇ ಉಂಟು. ವಿದೇಶಕ್ಕೆ ಎಕ್ಸ್ರೇ ಕಳಿಸುವಾಗ ಡಾಕ್ಟರ್ ಹೇಳ್ತಾರಂತೆ, ಅದು ಶ್ವಾಸಕೋಶದಲ್ಲಿ ಜಿರಳೆ ಅಲ್ಲ, ಅದು ಎಕ್ಸ್ರೇ ಮಿಷಿನ್ ಒಳಗುಂಟು, ತೆಗಿಲಿಕ್ಕೆ ಹೇಳಿ. ಇನ್ನು ಮಿಷಿನ್ ಒಳಗೆ ಏನಾದರೂ ಇಟ್ಟು ನಿಮಗೆ ಇಲ್ಲಿ ಇದು ಕನ್ನಡಿ ಹಾವು ಹೋಗಿದೆ ಅಂತ ಹೇಳಿದ್ರು ನಾವು ನಂಬುದಿ ಅಂತ ಪರಿ. ಯಾಕಂದ್ರೆ ಯಾವಾಗ ಆರೋಗ್ಯಕ್ಕೆ ಬಿಸ್ನೆಸ್ ಆಗಿ ಹೋಗಿದ, ಈಗ ಎಲ್ಲ ಸ್ಕ್ಯಾನಿಂಗ್. ಮತ್ತೆ ಚರ್ಚೆ, ದುಡ್ದವರಿಗೆ ಯಾವಾಗಲೂ ಹಣ ಕೊಡಬೇಕು, ಚರ್ಚೆ ಮಾಡಲಿಕ್ಕೆ ಅವಕಾಶ ಇಲ್ಲದಂತ ನಾವು ಮಾಲಿಗೆ ಹೋಗಿ ಕೇಳಿದ್ದಲ್ಲಿ ತಗೊಳ್ತೇವೆ, ಉಳಿದವರ ಹತ್ರ ಹೋಗಿ ಕೇಳಿದಷ್ಟು ತಗೊಳ್ತೇವೆ, ಮದುವೆ ಮನೆಗೆ ಡೆಕೋರೇಷನ್ ಅವರಿಗೆ ಕೇಳಿದಷ್ಟು ಕೊಡ್ತೇವೆ. ನಾವು ಚರ್ಚೆ ಮಾಡೋದು ಅಡುಗೆಯವರಲ್ಲಿ ಒಂದು ಐನೂರು ಕಡಿಮೆ ಮಾಡಿ. ಮದುವೆಗೆ ನಿಜವಾಗಿ ಊಟವನ್ನೊಂದು ಚೆನ್ನಾಗಿ ಮಾಡುದವರು. ದುಡಿದವರಲ್ಲಿ ಚರ್ಚೆ ಮಾಡಿದ್ರೆ ದೇವರು ಚರ್ಚೆ ಮಾಡದಲ್ಲಿ ಕಳಿಸ್ತಾನೆ. ಅದೇ ಆಸ್ಪತ್ರೆ ಅಲ್ಲಿ ಹೇಳ್ತಾರೆ, ಅದು ಕಾಲಿದ್ದೊಂದು ಸ್ಕ್ಯಾನಿಂಗ್ ಮಾಡಿಕೊಂಡು ಬನ್ನಿ ಫುಲ್ಲು ಇದರದ್ದು ಅಂತ. ನಾವು ಹೋಗಿ ಕೇಳ್ತೇವೆ, ಅದು ಸ್ಕ್ಯಾನಿಂಗ್ ಎಷ್ಟು? ಅದು ನಾಲ್ಕು ಸಾವಿರ ಆಗ್ತದೆ. ಅಲ್ಲ, ನನ್ನದು ಅರ್ಧ ಕಾಲು ಎರಡು ಸಾವಿರದ್ದು ಮಾಡಿ ಆಗ್ತದ. ಚರ್ಚೆ ಮಾಡಲಿಕ್ಕೆ ಇಲ್ಲ ಅಲ್ಲಿ, ಚರ್ಚೆ ಮಾಡೋದಲ್ಲಿ ಕಳಿಸ್ತಾರೆ. ನೋಡ, ಅಲ್ಲಿ ಒಮ್ಮೆ ಚರ್ಚೆ ಮಾಡುವ, ಅದು ಐನೂರಕ್ಕೆ ಮಾಡಿ ಕೊಡಿ, ಸ್ವಲ್ಪ ಕೆಳಗಿದ್ದು ಸ್ವಲ್ಪ ಸಾಕು ಅಂತ ಆಗುದಿಲ್ಲ. ಅದಕ್ಕಾಗಿ ಇವತ್ತು ಮಕ್ಕಳಿಗೆ ಅಂತ ಪರಿಸ್ಥಿತಿ ಬಂದಿದೆ. ಹಚ್ಚಿದರೆ ಸಾಕೆ ದೇವರಿಗೆ ಸಾವಿರಾರು ದೀಪ, ತಡೆಯುವುದೇ ಅದು ತಂದೆ ತಾಯಿಯ ಕಣ್ಣೀರಿನ ಶಾಪ. ಇದನ್ನು ಮೊದಲು ಬರ್ಕೊಳ್ಬೇಕು. ತಂದೆ ತಾಯಿಯಲ್ಲಿ ಕಣ್ಣೀರು ಹಾಕಿಸಿ ಪ್ರೀತಿ ಪ್ರೇಮ, ಪ್ರೀತಿ ಮಾಡಬೇಡಿ ಅಂತ ನಾನು ಹೇಳುದಿಲ್ಲ. ಕೆಲವರದ್ದು ನಿನ್ನೆ ಮೊನ್ನೆ ಪ್ರಾರಂಭ ಆದವರು ಇರ್ಬೋದಿಲ್ಲ. ಯಾಕಂದ್ರೆ ಈಗ ಪ್ರೀತಿ ಶುರುವಾಗಬೇಕಾದ್ರೆ ಡ್ಯಾನ್ಸಲ್ಲಿ ಎದುರಿದ್ರು ಸಾಕಾಗ್ತದೆ. ತುಂಬ ಚೆನ್ನಾಗಿ ಮಾಡಿದ್ದೆ ಆಯ್ತಂತ ಅಲ್ಲಿಂದ ಇವ ಶುರು. ಇವನಿಗೆ ಲೋಕವೇ ಇಲ್ಲ ಪುಣ್ಯಾತ್ಮ. ಶುರುವಾಗೋದು ಅಲ್ಲಿಂದ. ಒಂದು ಹೀಗೆ ಬರುದು ನೋಡಿ ಫಸ್ಟಿಗೆ, ಕೊನೆಗೆ ಮುಖ ತೋರಿಸ್ಲಿಕ್ಕೆ ಆಗದೆ ಪ್ಲಾಸ್ಟಿಕ್ ಸರ್ಜರಿ ಆಗಿ ಹೀಗೆ ಮಾಡಬೇಕಾಗುತ್ತಂತ ಪರಿಸ್ಥಿತಿ ಬರಬಾರದು ಅಂತ. ಪ್ರೀತಿ ಮಾಡಬಾರ್ದು ಅಂತ ನಾನು ಹೇಳುದಿಲ್ಲ, ಮಾಡಬೇಕು ಅಂತಲೂ ಹೇಳುದಿಲ್ಲ. ಆದರೆ ನಾವು ಮಾಡಿದ ಪ್ರೀತಿಯಿಂದ ಎರಡು ಕುಟುಂಬದ ತಂದೆ ತಾಯಿ ಕಣ್ಣೀರು ಹಾಕಬಾರ್ದೆಂಬ ಜವಾಬ್ದಾರಿ ಇರಬೇಕು. ನಾವು ಮಾಡಿದ ಪ್ರೀತಿಯಿಂದ ಎರಡು ಕೋಮಿನವರು ಹೊಡ್ಕೊಳ್ಬಾರ್ದು ಅಂತ ಹೇಳುವ ಜವಾಬ್ದಾರಿ ಇರಬೇಕು. ಒಂದು ವೇಳೆ ಪ್ರೀತಿ ಕಟ್ಟಾದರೂ ಕೂಡ ಕೊಲ್ಲಿಕ್ಕೂ ಹೋಗಬಾರ್ದು, ಸಾಯ್ಲಿಕ್ಕೂ ಹೋಗಬಾರ್ದು. ನಿನ್ನ ಎದುರು ಚೆನ್ನಾಗಿ ಜೀವನ ತೆಗೆದು ನೋಡಿ ತೋರಿಸ್ತೇನೆ ಹೇಳುವ ತಾಕತ್ತಿದ್ದವರು ಮಾತ್ರ ಪ್ರೀತಿ ಮಾಡಬೇಕು. ಇದು ನೋಡಿ, ಪ್ರಿಯತಮೆಯನ್ನು ಕರೆದ, ಮೂವತ್ತು ಸರ್ತಿ ಚುಚ್ಚಿದ, ಪ್ರಿಯಕರಣನ್ನು ಕಲ್ಲಾಕಿ ಕೊಂದ್ಲು. ಮೊನ್ನೆ ಮೊನ್ನೆ ವಿಧಾನಸೌಧದ ಎದುರು ಪ್ರೇಮಿಗಳು ಜಗಳಾಡ್ತಾ ಇದ್ದಾರೆ. ಒಳಗೆ ಜಗಳ ಕಡಿಮೆ ಆದ.
ಅವರಿಗೊಂದು ವಿಧಾನಸೌಧವೇ ಸಿಕ್ಕಿದೆ. ಇನ್ನೀಗ ಅದು ಶುರು ಮಾಡ್ತಾರೆ, ಮುಂದೆ ನಮ್ಮ ಜಗಳ ಗಾಂಧಿ ಪ್ರತಿಮೆ ಎದುರು ಫ್ಲೆಕ್ಸ್ ಹಾಕಿ. ಇದಕ್ಕೆ ಇದಕ್ಕ ಸಾಯ್ಲಿಕ್ಕೆ ಮತ್ತು ಕೊಲ್ಲಿಕ್ಕೆ ನಾವು ಪ್ರೀತಿ ಮಾಡೋದು ಅಂತ ಅರ್ಥ ಮಾಡ್ಕೊಳ್ಬೇಕು ಯುವ ಜನತೆ. ಅದಕ್ಕೆ ಹೇಳಿದ್ದು ಒಳ್ಳೆ ಕಲೆ. ದೇವಿ ಮಹಾತ್ಮೆ ನೋಡಿ ಬರ್ತೇವೆ. ಆ ಜಗನ್ಮಾತೆ ಕೂತದ್ದೆಲ್ಲಿ? ಕದಂಬವನದಲ್ಲಿ. ಬೆಳಿಗ್ಗೆವರೆಗೆ ರಾಕ್ಷಸರೇ ಬರುದು. ನನಗೆ ಒಲಿ, ನನಗೆ ಒಲಿಬೇಕು, ಫ್ರೆಂಡ್ಶಿಪ್ ರಿಕ್ವೆಸ್ಟ್ ಫೇಸ್ಬುಕ್, ನನಗೆ ಒಲಿಬೇಕು. ಯಾರನ್ನು ಒಲಿಯದ ಎಲ್ಲರನ್ನು ಬಲಿಕೊಟ್ಟು ಮಹಾಲಕ್ಷ್ಮಿ, ಮಹಾಕಾಳಿ, ಮಹಾಸರಸ್ವತಿ ಅಂತ ದೇವಿ ಮಹಾತ್ಮೆ ನೋಡುದು, ನವರಾತ್ರಿಯಲ್ಲಿ ಕೈ ಮುಗಿಯುವುದು, ಮನೆಗೆ ಬಂದು ಇನ್ಸ್ಟಾಗ್ರಾಮ್ಗೆ ಫೋಟೋ ಅಪ್ಲೋಡ್ ಮಾಡುದು. ಯಾರ ಒಬ್ಬ ಹೊಗಳಿದ, ಅವನ ಪರಿಚಯ ಇಲ್ಲ, ಭಾರಿ ಖುಷಿ ಆಯಿತು, ಅವ ಹೇಳಿದ ನಾನು ಇಂಜಿನಿಯರ್, ಅದು ಇದು ಕರ್ಮ ಅಂತೇಳಿ ಅದನ್ನು ನಂಬುದು, ಸುರುವಿಗೆ ಅವನಿಗೆ ಒಲಿಯುವುದು, ಅವನೊಟ್ಟಿಗೆ ಓಡುದು, ಮೂವತ್ತೈದು ಪೀಸಾಗಿ ಫ್ರಿಜ್ಜಲ್ಲಿ ಕೂತುವುದು. ಏನು ಪ್ರಯೋಜನ ಆಯ್ತು? ದೇವಿ ಮಹಾತ್ಮೆಯಿಂದ ಕಲಿಬೇಕಾದ್ದು ದುಷ್ಟಶಕ್ತಿ ನಮ್ಮಲ್ಲಿ ಬರುವಾಗ ದುರ್ಗಾಶಕ್ತಿ ಜಾಗೃತಿ ಆಗಬೇಕು ಅಂತ ದೇವಿ ಮಹಾತ್ಮೆ ಕಲಿಬೇಕಾದ್ದು. ಅದಕ್ಕೆ ಆ ಕದಂಬವನದಲ್ಲಿರುವ ಜಗನ್ಮಾತೆ ಯಾರು? ಗಾನ.